ಎಲ್ಲರಿಗೂ ನಮಸ್ಕಾರ. Welcome to my channel. Ramachari ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ದೇವು ಬಂದು ಅವನನ್ನು ರಾಮಾಚಾರಿಯನ್ನು ಅರೆಸ್ಟ್ ಮಾಡುತ್ತಾನೆ. ಆಗ ರಾಮಾಚಾರಿ, ನೋಡಿ ನನ್ನ ಬಿಡಿ, ನಾನು ರಾಮಾಚಾರಿ ಕಿಟ್ಟಿ ಅಲ್ಲ ಅಂತ ಎಷ್ಟೇ ಹೇಳಿದರೂ ನೀನು ಅವನನ್ನು ಕೊಲೆ ಮಾಡಿ ಈಗ ಅವನ ಪ್ಲೇಸಿಗೆ ಇದೆಯಾ, ನಡೆಯೋ ಅಂತ ಹೇಳಿ ಕರೆದುಕೊಂಡು ಹೋಗಬೇಕಾದರೆ ಚಾರು ಅಳುತ್ತಾ ನಿಂತಿರುತ್ತಾಳೆ. ಆಗ ರಾಮಾಚಾರಿ, ಮೇಡಮ್ ನೀವೇನು ಯೋಚನೆ ಮಾಡಬೇಡಿ, ನಾನು ವಾಪಸ್ ಬಂದೇ ಬರುತ್ತೇನೆ, ಮುಹೂರ್ತದ ಟೈಮಿಗೆ ಸರಿಯಾಗಿ ನಮ್ಮ ಮದುವೆ ನಡೆದೇ ನಡೆಯುತ್ತದೆ ಅಂತ ಹೇಳಿ ಹೊರಡುತ್ತಾನೆ ಅಲ್ಲಿಂದ. ಅವರು ಹೋದ ಮೇಲೆ ಇನ್ನೊಂದು ಕಡೆ ಕಿಟ್ಟಿ ಗುಂಡಗಳಿಗೆಲ್ಲ ಹೊಡೆದು ಏನ್ರೋ ನಿಮ್ಮ ಪ್ಲ್ಯಾನು ಅಂತ ಹೇಳಿ ಚೆನ್ನಾಗಿ ಹೊಡೆದು ಅವರ ಹತ್ತಿರ ನಿಜ ತಿಳಿದುಕೊಳ್ಳುತ್ತಾನೆ. ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ದೀರಾ, ಯಾವುದೇ ಕಾರಣಕ್ಕೂ ನಮ್ಮಣ್ಣ ಅದಕ್ಕೆ ಮದುವೆ ನಿಲ್ಲಬಾರದು ಅಂತ ಅಂದುಕೊಂಡು ಅವನು ಇನ್ನೊಂದು ಕಡೆಯಿಂದ ಹೊರಡುತ್ತಾನೆ. ಈ ಕಡೆ ದೇವು ರಾಮಾಚಾರಿ ಅಂದುಕೊಳ್ಳುತ್ತಾನೆ, ಇವರೆಲ್ಲ ಏನೋ ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದಾರೆ, ಇವರಿಗೆಲ್ಲ ಒಂದು ಅಂತ್ಯ ಮಾಡಲೇಬೇಕು, ಗತಿ ಕಾಣಿಸಲೇಬೇಕು ಅಂತ ಹೇಳಿ ಅಂದುಕೊಂಡು ಬರಬೇಕಾದರೆ ರಾಮಾಚಾರಿ ಹಾಗೆ ಕಿಟ್ಟಿ ಇಬ್ಬರು ಎದುರು ಬದುರು ಆಗುತ್ತಾರೆ. ಆಗ ಕಿಟ್ಟಿ ಅಣ್ಣ ಅಂತ ಕರೆದಾಗ ದೇವು, ಓ ನೀನಿನ್ನೂ ಬದುಕಿದೆಯಾ, ಸತ್ತಿಲ್ವಾ, ಹೆಂಗಿದ್ರೂ ಈಗ ಇಬ್ಬರು ಇದ್ದೀರಾ, ಇಬ್ಬರಿಗೂ ಒಂದು ಗತಿ ಕಾಣಿಸ್ತೇನೆ ಅಂತ ಹೇಳಿ ಹೇಳುತ್ತಾನೆ. ರಾಮಾಚಾರಿಗೆ ಎಲ್ಲ ಸತ್ಯ ಗೊತ್ತಾಗುತ್ತದಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳಬಹುದು. ಇನ್ನೊಂದು ಕಡೆ ಮದುವೆ ನಿಂತಿರುವುದು ನೋಡಿ ಮಾನ್ಯತಾ ನಾಟಕ ಶುರು ಮಾಡ್ತಾಳೆ. ಅಯ್ಯೋ ಬೇಬಿ, ನನ್ನ ಮಗಳು ಮದುವೆ ನಿಂತೋಗ್ಬಿಡ್ತು, ಮುಂದೆ ಇವಳ ಜೀವನ ಹೇಗಪ್ಪ ಅಂತ ಹೇಳಿದ್ದಕ್ಕೆ ಮಮ್ಮ ಏನೂ ಆಗಲ್ಲ, ರಾಮಾಚಾರಿ ಬಂದೇ ಬರುತ್ತಾರೆ ಅಂದಿದ್ದಕ್ಕೆ, ಅಯ್ಯೋ ಅವನು ರಾಮಾಚಾರಿ ಅಲ್ಲ ಬೇಬಿ, ಅವನು ಕಿಟ್ಟಿ ಅಂತ ಹೇಳಿ ನಾಟಕ ಶುರು ಮಾಡುತ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಮದುವೆ ನಿಲ್ಲತ್ತಾ ಅಥವಾ ರಾಮಾಚಾರಿ ವಾಪಸ್ ಬಂದು ಚಾರು ಮದುವೆ ನಡೆಯುತ್ತದ ಅಂತ ಹೇಳಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.